ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಈಗ ಜನವರಿ ತಿಂಗಳಲ್ಲಿ ಕರೆಯುವ ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಇಷ್ಟು ದಿನ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ವೀಡಿಯೋಸ್ ಮಾಡ್ತಿದ್ದೆ. ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ ಸ್ನೇಹಿತರೆ. ಈಗ ಫೆಬ್ರವರಿ ತಿಂಗಳಲ್ಲಿ ಕರೆಯುವ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಇದು ಭಾಗ ಎರಡು ಸ್ನೇಹಿತರೆ. ಈಗ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಕರೀತಿದ್ದಾರೆ ತಿಳಿಸ್ತಾ ಇದ್ದೀನಿ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಕ್ರೆಡಿಟ್ ಆಫೀಸರ್ ಅಂತ ಆ ಹುದ್ದೆಗಳು ಒಂದು ಸಾವಿರ ಹುದ್ದೆಗಳು ಖಾಲಿದಾವೆ ಸ್ನೇಹಿತರೆ. ಇದು ಭಾರತದೆಲ್ಲೆಡೆ ಈ ಹುದ್ದೆಗಳು ಖಾಲಿದಾವೆ. ಇದಕ್ಕೆ ಪದವಿ ಆದವರು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಸ್ನೇಹಿತರೆ ಸಂಬಳ ನೋಡಿದರೆ ನಲವತ್ತೆಂಟು ಸಾವಿರದ ಇಂದ ಸ್ಟಾರ್ಟಿಂಗ್ ಇದೆ ಸ್ನೇಹಿತರೆ. ಇದು ಎಂಬತ್ತೈದು ಸಾವಿರದವರೆಗೂ ಹೋಗುತ್ತೆ. ಯಾರು ಇಂಟ್ರೆಸ್ಟ್ ಇದ್ದರೆ ಅರ್ಜಿ ಹಾಕ್ಬೋದು. ಮತ್ತು ಸ್ನೇಹಿತರೆ, ಇದು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಮತ್ತೊಂದು ಡಿಪಾರ್ಟ್ಮೆಂಟ್ ಸ್ನೇಹಿತರೆ, ಅಲ್ಲಿ ನೇಮಕಾತಿ ಆಗ್ತಿದೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ. ಇದು ದಕ್ಷಿಣ ಕನ್ನಡ, ಮೈಸೂರು, ಕೋಲಾರ ಇಷ್ಟು ಜಿಲ್ಲೆಯಲ್ಲಿ ಕರೆದಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೂ ನೀವು ಅರ್ಜಿ ಹಾಕ್ಬೋದು. ಈ ಹುದ್ದೆಗಳಿಗೆ ಹತ್ತು ವರ್ಷಗಳ ಅನುಭವ ಇರಬೇಕು ಸ್ನೇಹಿತರೆ. ಇದು ಕೊನೆಯ ದಿನಾಂಕ ಬಂದುಬಿಟ್ಟು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೈಮ್ ಇದೆ ಸ್ನೇಹಿತರೆ. ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಯಾರು ಇಂಟ್ರೆಸ್ಟ್ ಇದ್ದರೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತೊಂದು ಡಿ ಬೆಂಗಳೂರಲ್ಲಿ ಒಂದು ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ. ಇದು ಏನು ಹುದ್ದೆ ಅಂದರೆ ಪದವೀಧರರ ಡಿಪ್ಲೊಮೊ ಅಪ್ರೆಂಟಿಸ್ ಅಂತ ಈ ಹುದ್ದೆ ಖಾಲಿ ಇದೆ. ಇದಕ್ಕೆ ಯಾರು ಇಂಟ್ರೆಸ್ಟ್ ಇದ್ದರೆ ಅರ್ಜಿ ಹಾಕ್ಬೋದು. ಇದು ಪದವಿ ಬಿ ಎ ಬಿ ಟೆಕ್ ಆದವರು ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಹದಿನೆಂಟರಿಂದ ಹದಿನೆಂಟು ವರ್ಷದವರು ಅರ್ಜಿ ಹಾಕ್ಬೋದು. ಹದಿನೆಂಟರಿಂದ ಮೂವತ್ತೆಂಟು ವರ್ಷದವರು ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ ಸ್ನೇಹಿತರೆ. ಈಗ ಮತ್ತೊಂದು ಡಿಪಾರ್ಟ್ಮೆಂಟು ರೈಲ್ವೆ ಇಲಾಖೆಯಲ್ಲಿ ನೇಮಕಾತಿ ಆಗ್ತಿದೆ. ಇದು ಒಂದು ಭರ್ಜರಿ ನೇಮಕಾತಿ ಸ್ನೇಹಿತರೆ. ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳು ಖಾಲಿದ್ದಾವೆ. ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಈ ಜಾಬು ಭಾರತದೆಲ್ಲೆಡೆ ಈ ಜಾಬ್ ಖಾಲಿದೆ ಸ್ನೇಹಿತರೆ. ಇದಕ್ಕೆ ಸ್ನೇಹಿತರೆ ಎಸ್ ಎಲ್ ಸಿ ಮತ್ತು I T I ಆದವರು ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು. ಇದು ಹದಿನೆಂಟು ವರ್ಷದಿಂದ ಮೂವತ್ತಾರು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ವೇತನ ನೋಡಿದರೆ ಸ್ಟಾರ್ಟಿಂಗು ಹದಿನೆಂಟು ಸಾವಿರ ವೇತನ ಇದೆ. ಇದು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಕೊನೆಯ ದಿನಾಂಕ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕಿ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಒಂದು ಎಲೆಕ್ಟ್ರಿಕ್ ಗಾಡಿ ನೀವು ಇರುತ್ತೆ ಸ್ನೇಹಿತರೆ, ತುಂಬ ಜನ ಹತ್ರ ಎಲೆಕ್ಟ್ರಿಕ್ ಗಾಡಿ ಇರುತ್ತೆ. ಏನಂದರೆ ನಮ್ಮ ತೀರ್ಥಹಳ್ಳಿ ತಾಲೂಕಲ್ಲಿ ಎಲ್ಲೂ ಎಲೆಕ್ಟ್ರಿಕ್ ಗಾಡಿದ್ದು ಈಗ ಓಲಾದವ್ರದ್ದು ಶೋರೂಮ್ ಇರಲಿಲ್ಲ. ಈಗ ಹೊಸದಾಗಿ ಓಲಾದವ್ರದ್ದು ಶೋರೂಮ್ ಆಗಿದೆ ಸ್ನೇಹಿತರೆ, ಬೆಟಮಕ್ಕಿ ಅಂತ. ನೀವೇನಾದರೂ ಓಲಾ ಬೈಕ್ ಇದ್ದರೆ ನೀವು ಅಲ್ಲಿ ರಿಪೇರಿ ಎಲ್ಲ ತೀರ್ಥಹಳ್ಳಿಲೇ ಈಗ ಶುರುವಾಗಿದೆ ಸ್ನೇಹಿತರೆ. ಬೆಟಮಕ್ಕಿಲಿ ಇದೆ ಸ್ನೇಹಿತರೆ ಇದು. ಯಾರು ಇಂಟ್ರೆಸ್ಟ್ ಇದ್ದರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಫೋನ್ ನಂಬರ್ ಕೊಟ್ಟಿರ್ತೀನಿ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. Thank you.